ನಾವು ಯಾರಿಗೆ ಹೇಳುದು ಬೇಡ.
ಆ ಯಾರಿಗೆ ಹೇಳೋದು ಬೇಡ, ಯಾರಿಗೆ ಹೇಳೋದು ಬೇಡ, ಯಾರಿಗೆ ಹೇಳೋದು ಬೇಡ, ನಾವ ಯಾರಿಗೆ ಹೇಳೋದು ಬೇಡ.
ಯಾರಿಗೆ ಹೇಳುದು ಬೇಡ, ಯಾರಿಗೆ ಹೇಳುದು ಬೇಡ, ಯಾರಿಗೆ ಹೇಳುದು ಬೇಡ, ನಾವು ಯಾರಿಗೆ ಹೇಳುದು ಬೇಡ.
ಏ ಹಾಡಿನಂತೆ ಹಾಡಬೇಕು, ಕುಣಿವಂತೆ ಕುಣಿಯಬೇಕು, ಹಾಡಿನಂತೆ ಹಾಡಬೇಕು, ಕುಣಿವಂತೆ ಕುಣಿಯಬೇಕು. ಹಾಡಿ ನಲಿಯೋಣ, ನಾವು ಹಾಡಿ ಕುಣಿಯೋಣ.
ಯೋ ಯೋ
ಯಾರಿಗೆ ಹೇಳೋದು ಬೇಡ, ನಾವ ಯಾರಿಗೆ ಹೇಳೋದು ಬೇಡ, ಯಾರಿಗೆ ಹೇಳೋದು ಬೇಡ, ನಾವ ಯಾರಿಗೆ ಹೇಳೋದು ಬೇಡ.
ಹೂ
ಏ ಹಾಡಿದಂತೆ ಹಾಡಬೇಕು, ಕುಣಿದಂತೆ ಕುಣಿಬೇಕು, ಹಾಡಿದಂತೆ ಹಾಡಬೇಕು, ಕುಣಿದಂತೆ ಕೂಡಿ ಆಡೋಣ, ನಾವು ಸೇರಿ ನಲೆಯೋಣ.
ಹೂಯೋ ಹೂ
ಯಾರಿಗೆ ಹೇಳುದು ಬೇಡ, ನಾವು ಯಾರಿಗೆ ಹೇಳುದು ಬೇಡ, ಯಾರಿಗೆ ಹೇಳುದು ಬೇಡ, ನಾವು ಯಾರಿಗೆ ಹೇಳುದು ಬೇಡ.
ಮಲ್ಲಿಗೆ ಮಂಟಪದಲ್ಲಿ ಗಲ್ಲ ಗಲ್ಲ ಹಚ್ಚಿಕೊಂಡ, ಮಲ್ಲಿಗೆ ಮಂಟಪದಲ್ಲಿ ಗಲ್ಲ ಗಲ್ಲ ಹಚ್ಚಿಕೊಂಡ ಹಾಡುತ್ತ ಕುಣಿಯೋಣ, ನಾವು ಹಾಡುತ್ತ ನಲಿಯೋಣ.
ಹೂ ಯೋ ಯೋ
ಯಾರಿಗೆ ಹೇಳೋದು ಬೇಡ, ನಾವ ಯಾರಿಗೆ ಹೇಳೋದು ಬೇಡ, ಆ ಯಾರಿಗೆ ಹೇಳೋದು ಬೇಡ, ನಾವ ಯಾರಿಗೆ ಹೇಳೋದು ಬೇಡ.
ಹೂ ಯೋ ಯೋ.
ಹೇ ಹಾಡಿನ
ಏ ಮಲ್ಲಿಗೆ ಮಂಟಪದಲ್ಲಿ ಗಲ್ಲ ಗಂಧ ಹಚ್ಚಿಕೊಂಡು, ಮಲ್ಲಿಗೆ ಮಂಟಪದಲ್ಲಿ ಗಲ್ಲ ಗಂಧ ಹಚ್ಚಿಕೊಂಡು ಆಡಿ ಕುಣಿಯೋಣ, ನಾವು ಸೇರಿ ನಲೆಯೋಣ. ಯಾರಿಗೆ ಹೇಳುದು ಬ್ಯಾಡ, ನಾವು ಯಾರಿಗೆ ಹೇಳುದು ಬ್ಯಾಡ, ಯಾರಿಗೆ ಹೇಳುದು ಬ್ಯಾಡ, ನಾವು ಯಾರಿಗೆ ಹೇಳುದು ಬೇಡ.
ಆ ತಾತನವರೇ ಆರಾಮ್? ಪ್ರಿಯಾ ನೀವು ಆರಾಮ್? ನೋಡು ತಾತ್ಯ, ತಾತನವರೇ ಹೇಳ್ರಿ ಸದ್ದ ಅಂತ ನಾನು ಬೇಕನ್ನೋ ಶಬ್ದ ತಾತ ಇವರು ಬಾಳಿವಾಗ ಅದ, ಹೌದಿಲ್ಲ ತಾತ? ಈ ಸದ್ಯ ನಾನು ಇವರಿಗೆ ಬೇಕಾದ್ರೆ ತಾತ ನಂದೊಂದೆರಡು ಮಾತದಾವ
ಹೌದು. ಏನವ
ತಾತ ಹೇಳ್ಬೇಕು.
ಹೇಳಬೇಕಲ್ಲ ಮತ್ತ. ಇಲ್ಲ ಸೋರ್ ತಗೊಂಡ್ ತಳಗಿರಿ. ಏನ್ರಿ ಕಡಮ?
ಹೇಳ.
ತಾತ್ಯ ಅಂದ ಈ ಸದ್ಯ ನಾನು ಬೇಕು ಅನ್ನೋ ಶಬ್ದ ತಾತ್ಯ ಇವ್ರ ಬಾಯಿ ಒಳಗದ.
ಹಾ ಹೌದು ಅದ
ತಾತ್ಯ ನಾನು ಬೇಕಾದ್ರೆ ತಾತ್ಯ ಇವರ ಮನ್ಯಾಗಿನ ಮದುವೆ ಹೆಂಡತಿ ತಾತ್ಯ ಸೋಡಪತ್ರ ಕೊಟ್ಟರು.
ಹೌದು ಹಾ ಹಾ
ತಾತ್ಯ ಈ ಸದ್ಯ ನಾ ಇವ್ರ ಮನೆಗೆ ಬರ್ತಾನೆ.
ಏನು ಹುಚ್ಚದೇವ ನೀನ?
ತಾತ್ಯ ಯಾಕ
ಆ ಹುಡುಗಿ ಮರಬರ್ಗಿ ನೀ ಯಾಕೆ ಕಟ್ಕೋತೀಯ ತನ್ನ?
ಮರಮರ್ಕಿ ತಾತ್ಯ ಅಂದ ಈಗ ಅವ್ರ ಮರಮರ್ಕಿ ನನಗೆ ಹತ್ತದ ತಾತ, ಇವ್ರಿಗೆ ನಾ ಬೇಕಾಗಿನಲ್ಲ.
ಹೌದು. ಹಾ ಅವು ಬೇಡ.
ಒಬ್ರು ಹಂಗಂತೀರಿ ಒಬ್ರು ಹಿಂಗಂತೀರಿ ಏನಂತ
ಏ ಇನ್ಯಾಂಗ ನಾವು ಮುಗೀತ ಕಾಡಬಳ ಮಾತ್ರ ತಗೋ ಹಿಂದೆ ಅವ್ನು ನಿಂತ ಕಾಲಕ್ಕೆ ಮಾಡ್ತಾವ. ಅವ್ ಹೇಳಂದನೆ ಆಟ ಮಾಡಿ ಹೋದ್ರೆ ಕಾಡಪ್ಪ ಹೇಳಂದನೆ ಈ ಹಾ ಹೌದು
ಅನ್ಕೊಂಡ್ರಿ ತಾತ. ಈ ಸದ್ಯ ನೋಡಪ್ಪ, ನಮ್ಮ ಮನೆಗೆ ನೀವು ಬಂದು ಭಾಳ ಹೊತ್ತಾಯ್ತು.
ಆತ್ಲಾವು.
ನಾನು ಇಲ್ಲೇ ನೆರಮನೆಗೆ ಹೋಗಿ ಸ್ವಲ್ಪ ಬೆಂಕಿ ತೊಗೊಂಬರ್ತೇನೆ.
ಹಾ
ನಾನು ಹೋಗಿ ಬರೋವರೆಗೆ ನೀವು ಇಲ್ಲೇ ಕೂಡ್ರಿ.
ನಿಮ್ಮ ಮನ್ಯಾಗ ಬೆಕ್ಕ ಮಲಗೈತೇನ?
ತಾತ ಹಾಗೇನಿಲ್ಲ, ನಮ್ಮ ಮನ್ಯಾಗ ಒಲಿನ ಹಚ್ಚೋದಿಲ್ಲ, ಈಗೆಲ್ಲ ಸಿಲಿಂಡರ್ ಗ್ಯಾಸ್ ಬಂದವ.
ಹೌದು. ಅಂದ್ರೆ ಕುಕ್ಕರ್ ಇವು ಸೀಟಿ ಆಗದಂಗೆ ಟಿಸಕ್ ಬಡಿದ.
ಗಿಲೆ ಸಿಲಿಂಡರ್ ಗ್ಯಾಸ್ ಹ್ಞೂ ಕುಕ್ಕರ್ದಾಗ ಹಾಂ ಸಟಕನ ಬಡ್ದು ಪಟಕನ ಅಡಿಗೆ ಆಕೈತಿ.
ಹೌದು, ಪಟಕನ ಬೆಂಕಿ ಹತ್ತೈತಿ.
ಹೌದಿಲ್ಲ? ಹ್ಞೂ ಹೌದಲ್ಲ?
ಹೌದು
ಅದಕ್ಕಾಗಿ ತಾತ ಈಗ ನಮ್ಮ ಮನ್ಯಾಗ ನಾನು ಒಲಿ ಹಚ್ಚೋದಿಲ್ಲ, ಇಲ್ಲೇ ನೆರಮನೆಗೆ ಹೋಗಿ ತೊಗೊಂಬರ್ತೇನೆ.
ಹೌದು ಹಾ ಹಾ
ನಾ ಹೋಗಿ ಬರೋವರೆಗೆ ನೀವು ಇಲ್ಲೇ ಕೂಡ್ರಿ.
ದೌಡ್ ಬರ ಮತ್ತು ನೀ ಮತ್ತು ಕಿರೀಡು ಸುರಿ ಮಕ್ಕಳು ಭಾಳ ಅದಾರ ಇವರು.
ಬರ್ತೇನಪ್ಪ. ಅದಾರು
ಇನ್ನಾದಕ್ಕ ಇವ್ರ ಕಾಯಿ ಸಿಕ್ಕಿ ಈಗ ಒಳ್ಳೆ ಸಿಗಿಸಿದ್ ನನ್ನ ಪಕ್ಕ ಸಿಗಿಸಿಬಿಟ್ಟು ನಾನು.
ಸಿಗ್ತೀನಿ.
ಕಾಕೋದ ಮಕ್ಕಳು ಕೂತಿರೋರು ಎಲ್ಲರೂ ಪಕ್ಕ ಸಿಗಿಸಿದ್ ನಾನು.
ಅದ ಹೋಗಿದ್ ಕರೆ ಮತ್ತೆ ಹೊಳ್ಳಿ ರಿಟರ್ನ್ ಬಂತದ.
ಬತ್ತದು.
ಹೌದಿಲ್ಲ?
ಹೌದು ಹೌದು.
ಇರಲಿ ತಾತ್ಯ.
ಹಾ ಹೌದು
ನೋಡಪ್ಪ ಈ ಸದ್ಯ ನಾನು ಹೋಗಿ ಬರ್ತಕ್ಕನ ಇಲ್ಲೇ ಕೂಡ್ರಿ. ಯಾರ ನಿಮ್ಮನ್ನ ಬಂದು ಜಬರ್ದಸ್ತ್ ಏನ್ರ ಮಾಡಿ ಕೇಳಿದ್ರ ನೀ ಅಂಜಬೇಡ, ನೀ ಅಂಜು ಮಗಾನ ಅಲ್ಲ, ನನಗೆ ಗೊತ್ತೈತೆ ಅದು.
ಹಾ ವಾಟ ಅಂಜೋಲಿ ಅವನ. ಹೌದು. ಏನು ಹೇಳೋದ?
ಆ ಅಂತ ಯಾರ ಕೇಳಿದ್ರ ಈ ಮನೆ ಹಿರಿಯ ಅಂತ ಹೇಳಿ.
ಏನು ಹೇಳೋದು? ಹೌದು ಹೇಳ್ತಾನ ನಾವು.
ಹೌದಿಲ್ಲ?
ಹೌದು.
ಆ ಹೇಳ್ತಾನ್ರಿ ಅದನ್ನು. ಆ ಪ್ರಿಯಾ, ನೀವೇನ ಯಾರ ಬಂದು ಕೇಳಿದ್ರ ಅಂಜಬೇಡ, ಯಾರ ಬಂದು ಕೇಳಿದ್ರೆ ಈ ಮನೆ ಮಾಲಕ ಅಂತ ಹೇಳ್ರಿ. ಹಾಂ ಹಾಂ ಕೊಡ್ರಿ ತಾತ್ಯ, ಆರಾಮ್ ಕೊಡ್ರಿ.
ಹಾ ಕೊಂಡ್ತಾನ ನಾವು.
ಕಾರ್ಬಾರಿ
ಹಾ ಹೇಳವ.
ಬರ್ರಿ ಅಂದ.
ಏನಾತು?
ನಮ್ಮ ಮನೆಗೆ ಇಬ್ಬರು ಗಂಡಸರು
ಏನೋ ಇಬ್ಬರು ಮಂದಿ ಗಂಡು ಮಕ್ಕಳು ಬಂದಾರ.
ಬಂದಾರ.
ಮುಂದ
ಅದು ನಿಮ್ಮನೆ ಕೇಳ್ಕೋತ ನಮ್ಮ ಮನೆ ತನಕ ಬಂದ್ರೆ ನಮ್ಮ ಮನ್ಯಾಗ ಯಾರು ಇಲ್ಲಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ಗಂಡಸ್ರಿಲ್ಲ ಅಂತ ಹೊರಗೆ ಹೋಗ್ಯಾರಂದ್ರೆ ಹೋಗ್ಬೇಕು,
ಬಂದ್ರ ಹಾ ಹೌದು ಹೋಗ್ಬೇಕಲ್ಲ, ಹೊಂಟ ತಮ್ಮ ಮನೆ ಹಾದಿ ಹಿಡಿಬೇಕು ನೆಟ್ಟಗ.
ಹಿಡ್ಬೇಕ.
ಹೌದು.
ಅವ್ರ ಹೋಗ್ಲೇ ಇಲ್ರಿ.
ಏನಂದ್ರ?
ಏನಂದ್ರಪ್ಪ ಅಂದ್ರ ಬಂದಾರು, ಬಂದ ಮಂದಿಗೆ ಮಾನಸ್ಥಾನ ಮಾಡ್ಬೇಕಂತ ಹೇಳಿ ನಾನು ಕರೆದು ಒಂದು ಚರಿಗೆ ನೀರು ಕೊಟ್ನಿ, ಒಂದು ಕಪ್ ಚಹಾ ಮಾಡಿ ಕೊಟ್ನಿ.
ಹಾ ಹೇಳಿ ನೀರು ಕೊಟ್ರಿ, ಚಾ ಮಾಡಿಕೊಟ್ರಿ ಇಬ್ರಿಗೂ.
ಚಹಾ ಕುಡಿಬೇಕಾ, ಬಂದರೆ ಸುಂಕೆಲ್ಲ ಹೋಗ್ಬೇಕು,
ಹಾ ಹೊಂಟ ತಮ್ಮ ಮನೆ ಹಾದಿ ಹಿಡಿಬೇಕು.
ಹಿಡಿಬೇಕ.
ಹೌದು.
ಅವ್ರ ಹೋಗ್ಲಿಲ್ರಿ.
ಹೋಗಲಿಲ್ಲ
ನಮ್ಮ ಮನ್ಯಾಗ ಗನ ಮಕ್ಕಳಿಲ್ಲ ಅಂದ್ರು ಹೋಗ್ಲಿಲ್ಲ, ನೀರು ಕೊಟ್ಟರು ಹೋಗ್ಲಿಲ್ಲ, ಕಪ್ಪ ಚಹಾ ಮಾಡಿ ಕೊಟ್ಟರು ಹೋಗ್ಲಿಲ್ಲ ಅಂತ ಇವ್ರಿಗೆ ಏನೇ ಬೇಕಾಗೈತಿ ಅಂದ್ರೆ ಪಾಪ ಬಾಳೋ ತೆಗಿತ ಬಂದ ಹಸದಾರ ಯಾಮಲ್ಲ ಅಂತೇಳಿ ಅಡುಗೆ ಮಾಡಿ ಊಟಕ್ಕೂ ನೀಡಿನೆ, ಉಣ್ಣಾಕು ಕೊಟ್ನೆ.
ಹೋಗಲಿಲ್ಲ ಹೋಗಲಿಲ್ಲ ಹೋಗಲಿಲ್ಲ. ಹಾಂ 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 ಉಣ್ಣಾಕ ಕೊಟ್ಟೆ. ಹಾಂ
ಅಂದ ನೋಡಪ್ಪ, ನಿಮ್ಮ ಮನೆಗೆ ಹೋದಿವಿ, ಮತ್ತೆ ಏನು ಮಾನಸ್ತನ ಮಾಡ್ಲಿಲ್ಲ ಅಂತ ಹೇಳಿ ನಿಮ್ಮ ಕಿಮ್ಮತ್ತು ಹೋಗ್ಬಾರ್ದು ಅಂತ ಬಂದ ಮಂದಿಗೆ ಮಾನಸ್ತನ ಮಾಡಿ ಅವ್ರಿಗೆ ಕಳಿಸಿರ.
ಹೌದು ಏ ಹೋಗ್ಬಾರ್ದಲ್ಲ.
ಅವ್ರೇನು ಹೋಗ್ಲಿಲ್ರಿ.
ಹೋಗಲಿಲ್ಲ.
ಅವ್ರ ಏನು ಇಬ್ಬರ ಬಂದಾರಲ್ಲ, ಅವ್ರಿಗೆ ನೀ ಕೇಳ್ತೀವ ನಾ ಕೇಳು, ನೀ ಕೇಳ್ತೀವ ನಾ ಕೇಳು, ಅಲ್ಲೇ ಮಾತಾಡಕತ್ತ ಬಿಟ್ರಿ ಇವ್ರು.
ಬಂದಾರಲ್ಲ, ಗುಸು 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 ಚಾಲು ಮಾಡ್ರ.
ಸಣ್ಣಗೆ ಎಲ್ಲೇ ಚಾಲೂ ಮಾಡಿದೇವ್ರ. ಅದ್ರಾಗ ಒಬ್ಬ ಧೈರ್ಯ ಮಾಡಿ ಬಂದ.
ಬಂದ ಕಾಲ್ ಕೆದ್ರಿ ಮುಂದ.
ಕ್ಯಾಲ ಕೆದ್ರಿ ಬಂದ.
ಹ್ಮ್ ಹ್ಮ್.
ಅವ ಬಂದ ಏನನ್ಬೇಕು?
ಏನಂದ?
ಅವ್ರಿಗೆ ಒಬ್ಬಗ ಹೆಣ್ಮಗಳು ಬೇಕಾಗ್ಯಾಳ.
ಬೇಕಾಗಿದಾಳ.
ಒಬ್ಬ ಕೇಳನ್ನವ, ಒಬ್ಬ ಕೇಳಾಕ ಬರಾವ.
ಕೇಳ ನಾವು. ಹ್ಮ್ ಹ್ಮ್. ಕೇಳ ನಾವ ಎಲ್ಲಿದಾವ?
ಕೇಳನ್ನವ್ರ ಇಲ್ಲದಾರ ನೋಡಿ, ಈಚೆ ಕಡೆ ಹೊಲ್ದಾಗಿನ ಬಿದಿರುಗಳ.
ಇವ
ಇವ್ರಿಗೆ ಬೇಕಾಗ್ಯಾರ ಹೆಂಗಸ್ರ.
ಹೌಶಾನ್ ಮೋಚ ಅವ. ಹಾ.
ಇಲ್ಲೇ ನೋಡಿ, ಗಣಪತಿ ಪಾಪ ಮೋರು ಸುತ್ತಗಳಿಗೆ.
ಎಲ್ಲಿದಾವ? ಮೈಲಾನ್ ಕಬಿಡ್ಯ ಅವ.
ನೋಡಟ್ಟ ಅಲ್ಲಿ.
ಗಾಳಿ ಬೆತ್ಕೋ ಕಮ್ಮಗೆ ತಿಂದ.
Time pass, time pass.
ಹಾ ಹಾ.
ಗಾಳಿ.
ಈಗ ಏನ್ ಮಾಡ್ನು ಇಂದ ಅವ್ರನ್ನ?
ಆ?
ಏನ್ ಮಾಡ್ನು?
ಏನು ಮಾಡೋದಿಲ್ಲ. ಅವ್ರನ್ನ ಸಣ್ಣಗೆ ಜಾಡ್ಸನ ಜಾಡ್ಸಿದ್ರಿ ಅಡಿಗೆ ಮನೆ ರಟ್ಟ ಪಟ್ಟು ಹಿಡ್ದಿರ್ಬೇಕ.
ಯಾಕ್ರ? ಒಟ್ಟ ನೀ ಒಂದ್ ಕೆಲಸ ಮಾಡು.
ಏನದು?
ಬೆಳಗಿನ 6 ಗಂಟೆಗೆ ಪೇಪರ್ ಬರ್ತಾವೆ.
ಸಂಯುಕ್ತ ಕರ್ನಾಟಕದಾಗ.
ಸಂಯುಕ್ತ ಕರ್ನಾಟಕದಾಗ, ವಿಜಯ ಕರ್ನಾಟಕದಾಗ.
ಹೆಡ್ಡಿಂಗ.
ಹೆಡ್ಡಿಂಗ್ ನೀವು ಹಾಕಿ ಏನೈತ್ ನೋಡ, ಇವ್ರನ್ನೇನೈತ ಬರೋಬ್ಬರಿನ ಮಾಡಿ ಕಳಿಸ್ತಾನ.
ಹಾ ಹಾ. ಹೆಡ್ಡಿಂಗ್ ತೆಗೆದ್ರ ಇವ್ರದ ಬಂದಿರ್ಬೇಕ.
ಇವ್ರದ.
ತಗೋತಿ?
ಒಟ್ಟು ಪೇಪರ್ ಓದಿ ನೋಡೋದು ಅಷ್ಟ ಮಾಡಿ.
ಅಷ್ಟಲ್ಲ?
ಅಷ್ಟ ಮಾಡು.
ನೀ ಒಬ್ಬ ಹೋಗ್ಬೇಡ ಮತ್ತ.
ನಾಳೆ ಭಾಳ ಐತೆ ಹೋಗ ನಮ್ಮದ.
ಇದು ಸುಮಾರು ಐತಿ ಇದು ಗಣಪತಿ.
ಹೊರಿಗಂಟ್ಲೆ ಹೊಟ್ಟೆ ಐತೆ.
ಹೊಟ್ಯಾರ.
ಹೊಟ್ಟೆ ಐತೆ ನಾಳೆ ನಮ್ಮದು.
ಅವ್ನ ಕಾಕನ ಕರ್ಕೋದ ಬಂದ್ ನೋಡ್ದ ಅಲ್ಲಿ.
ಬಂದ.
ಕರ್ಕೊಂಡ್ ಬಿಡ ಅವನು.
ಆ ಕಾಕನ ಮೊದಲು ಕುಕ್ಸ್ಕೊಂಡು ಅಂತಾನ.
ಏವು ನಮ್ಮ ಊರಾಗಿನ ಪದ್ಧತಿ ಏನೈತ್ಲ, ಆ ಪ್ರಕಾರ ನೀವು ಮಾತಾಡಿದಿ. ನಿನ್ನ ಆಟ ನಾವು ನೋಡಿಲ್ಲೇವ. ಬಾದ್ರ 50 ವರ್ಷದಿಂದ ನಾವು ಆಟ ಮಾಡ್ಕೋತ ಬಂದವ. ಅಗದಿ ನಾವು ಹಗರ್ಸಾಕಿದ್ದ ನಿಲ್ರಿ.
ಹಾ ಬಿಡೋ, ಲಗಡು ಮುಗಿಸ.
ಬ್ರೇಕ್ ಹಚ್ಚ, ನೀ ಬ್ರೇಕ್ ಹಚ್ಚ.
ಆಯ್ತು, ನಮ್ಮ ಗಾಡಿ ನಿಲ್ಲೋದಿಲ್ಲ ಈಗ.
ಹಚ್ಚಂದ್ರ 50 ತೆಗಿ.
ಗಾಡಿ ನಿಂದ್ರೋದಿಲ್ಲ, ಕತ್ತಲ್ ಕೊಡ್ತಾರೆ
50 ತೆಗಿ, ನಾ 50 ತೆಗಿತೇನೆ. ಕೊಡ ಇಲ್ಲಿ 50. ಗಣಪತಿ ಕೊಡು ಬೇಕಾ, ತಾತ್ಯಾ ಕೊಡು ಬೇಕಾ, ಚಿಮಣ ಕೊಡ.
ಏನ್ ಬೇಡ.
ಯಾರಿಗಾರ ಕೊಡೋದು ಗುರ್ತೈತಿ ನಮಗ, ಕೊಟ್ನ ಪಟ್ನ ಸರಿ.
ಈಗ ನೀ ಕೊಡು ತೆಗಿ.
ಬೇಡ ಬೇಡ, ನೀವು ಕೊಡ್ರಿ ನಾವು.
ಕಿಸದ ಕೈ ಹಾಕ.
ಬೇಡ, ನೀವು ಕೊಡ್ರಿ, ನಾವು ತಗೋತೀವಿ ಅಷ್ಟ.
ನಾವು ತಗೋತೇವ್ರ ಮತ್ತೆ ನೀವು ತಾಳ್ಕೆ ಅವ್ರ ಮ್ಯಾಲ್ಗಟ್ರಿ, ನಮ್ಮನ್ನ ತಳ ಕೇಳಿಸಿರಿ ನೀವು.
ಇರ್ಲಿ ಇರ್ಲಿ ಇರ್ಲಿ.
ಇದೆಲ್ಲ ಆಟದ ಮಂದಿ ಐತೆವ.
ಹಾ ಹಾ.
ನಮ್ಮ ಊರ್ ಪದ್ಧತಿಯಾಗ ನೀವು ಮಾತಾಡ್ರಿ, ಭಾಳ ನಮಗೆ ಆನಂದ ಅನಿಸ್ತು.
ಹಾ ಹಾ.
ನೀವು ಲಗ್ಮಾನ ಮಾಡಿ ಅವ್ರ 20 ರೂಪಾಯಿ ಕೊಟ್ಟಾರೆ ಅವ್ರು ನಿಮಗೆ ಕಾಣಿಕೆ.
ಹಾ ಹಾ.
ಅವ್ನ ಸಿಕ್ಕರ್ಸ್ರಿ. ನಾವು 50 ವರ್ಷದಿಂದ ಆಟ ಮಾಡೇವ್ರಿ.
ಐತ್ರಲ್ಲ, ಹುಟ್ಟಿದ್ದೆ ಇಲ್ಲೇ ಇದೆ ಊರಾಗ ಹುಟ್ಟಿದ್ದ.
ಹುಕ್ಕೇರಿಯಾಗ ಸಂಖ್ಯೆ.
ಮಾತಾ.